Muddebihal taluk ಎಲ್ಲ ಸೌಲಭ್ಯಗಳನ್ನು ಹೊಂದಿದ ತಾಲೂಕು ಆಗಬೇಕು ಅಂತಂತಕ್ಕಂಥದ್ದು ನನ್ನ ಕನಸಾಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಶಾಸಕನಾದ ಸಂದರ್ಭದಲ್ಲಿ ಇಡೀ ತಾಲೂಕನ್ನು ಸಂಪೂರ್ಣವಾಗಿ ನೀರಾವರಿಗೆ ಒಳಪಡಿಸಬೇಕು ಮತ್ತು ಪ್ರತಿ ಹಳ್ಳಿಗೆ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಇರಬೇಕು, ಇಪ್ಪತ್ನಾಲ್ಕು ಗಂಟೆ ನೀರಿರಬೇಕು ಮತ್ತು ಪ್ರತಿ ಹಳ್ಳಿಗಳನ್ನು ಸಂಪರ್ಕ ಮಾಡ್ತಕ್ಕಂಥ ಉತ್ತಮವಾದಂಥ ರಸ್ತೆಗಳಿರಬೇಕು ಮತ್ತು ಇಲ್ಲಿ ನೂರಾರು ಸಂಖ್ಯೆಗಳಲ್ಲಿ ಗ್ರಾಮೀಣ ಪ್ರದೇಶದ ಯುವಕರಿಗೆ ಉಪಯೋಗ ಆಗುವಂಥ ಉದ್ಯೋಗ ಸೃಷ್ಟಿಯ ಕೈಗಾರಿಕೆಗಳು ಬರಬೇಕು ಅಂತಕ್ಕಂಥದ್ದು ನನ್ನ ಕನಸಾಗಿತ್ತು. ಮತ್ತು ಅದಕ್ಕೆ ತಕ್ಕಂತೆ ಪೂರಕವಾಗಿ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರದಿಂದ ಏನು ಕೊಡಿಸ್ಬೇಕು ಅದನ್ನು ಮಾಡ್ತಕ್ಕಂಥ ಕೆಲಸನ ಮಾಡಿದ್ದೆ. ಇವತ್ತು ನಮ್ಮಲ್ಲಿ ಬಹಳ ದೊಡ್ಡ ಸವಾಲು ಕರೆಂಟಿನ ಸಮಸ್ಯೆ. ಕರೆಂಟು ಸರಿಯಾದಂಥ ರೀತಿಯಲ್ಲಿ ಮತ್ತು ಗುಣಮಟ್ಟದ ವಿದ್ಯುತ್ತನ್ನು ಸಪ್ಲೈ ಮಾಡ್ತಕ್ಕಂಥದ್ದು ಬಹಳ ದೊಡ್ಡ ಸವಾಲಾಗಿದೆ. ಅದನ್ನು ಸಂಪೂರ್ಣವಾಗಿ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ನಾನು ನಾನು ಅಧಿಕಾರದಲ್ಲಿದ್ದಾಗ ಮಾಡಿದ್ದೇನೆ. ಅದಕ್ಕೆ ಪೂರಕವಾಗಿ ಇವತ್ತು ಇಡೀ ತಾಲೂಕಿನಲ್ಲಿ ಕೈಗಾರಿಕೆಗಳು ಸ್ಥಾಪನೆ ಆಗ್ತಿರ್ತಕ್ಕಂಥದ್ದು ಬಹಳ ಸ್ವಾಗತಾರ್ಹ. ಅದರಲ್ಲೂ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಏನು ತೊಗರಿ ಜಾಸ್ತಿ ಬೆಳೀತಾರೆ, ಆ ತೊಗರಿಯ ಮೌಲ್ಯವರ್ಧನೆ ಮಾಡ್ತಕ್ಕಂಥ ದಾಲ್ ಮಿಲ್ಗಳ ಸ್ಥಾಪನೆಯನ್ನು ಇವತ್ತು ನನ್ನ ಸ್ನೇಹಿತರಾದಂಥ ಸಜ್ಜನ್ ಅವರು ಮತ್ತು ಕಡಿಯವರು ಸೇರಿ ಎರಡನೇ ಫ್ಯಾಕ್ಟ್ರಿನ ಏನು ಓಪನ್ ಮಾಡಿದ್ದಾರೆ. ಅದು ನಮ್ಮ ರೈತರಿಗೆಲ್ಲ ಒಂದು ಅನುಕೂಲ ಆಗ್ತದೆ ಅಂತಕ್ಕಂಥ ವಿಶ್ವಾಸ ನಂದಿದೆ. ಇಲ್ಲಿ ಸಾವಿರಾರು ಜನ ರೈತರಿಗೆ ಈ ಒಂದು ದಾಲ್ ಮಿಲ್ಲು ಅವರ ತೊಗರಿ ಬೆಳೆ ಬೆಳೆದಿರ್ತಕ್ಕಂಥದ್ದನ್ನು ಸಪ್ಲೈ ಮಾಡ್ತಕ್ಕಂಥದ್ದಕ್ಕೆ ಅನುಕೂಲ ಆಗಲಿ ಮತ್ತು ನಮ್ಮ ರೈತರಿಗೆ ಉತ್ತಮವಾದಂಥ ಬೆಲೆ ಸಿಗುವಂತಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ. ಮುಂಬರ್ತಕ್ಕಂಥ ದಿನಗಳ ನನ್ನ ಕನಸಿದೆ. ನಾನಿವತ್ತು ಅಧಿಕಾರದಿಂದ ದೂರ ಇದ್ದೇನೆ. ಇನ್ನು ಐದು ವರ್ಷ, ಇನ್ನು ಮೂರು ವರ್ಷ ಆದಮೇಲೆ ಮತ್ತೆ ನಾವು ಅಧಿಕಾರಕ್ಕೆ ಬಂದೇ ಬರ್ತೇವೆ ಮತ್ತು ನಮ್ಮ ಸರ್ಕಾರ ಬಂದೇ ಬರುತ್ತೆ. ಆ ಸಂದರ್ಭದಲ್ಲಿ ನಂದೇನು ಈಗ ಬಾಕಿ ಉಳಿದಿದೆ, ಈ ಒಂದು ತಾಲೂಕಿನಲ್ಲಿ ಒಂದು ಸಾವಿರ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಬೇಕು ಅಂತ ಇದೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಬಸರಕೋಡ್, ರೂಡ್ಗಿ ಮತ್ತು ಡವಳಗಿ ಮತ್ತು ಆಲ್ಕೊಪ್ಪರ ಈ ಮಧ್ಯದಲ್ಲಿ ಒಂದು ಸಾವಿರ ಎಕರೆ ಜಮೀನನ್ನು ಈಗಾಗಲೇ ನಾನು ಡಿಮಾರ್ಕ್ ಮಾಡಿಟ್ಟಿದ್ದೆ ನಾನು ಇದ್ದಾಗ. ಅದು ಮೊದಲೇ ಒಂದು ಕಮಿಟಿನಲ್ಲಿ, ಕೆ I D B ಕಮಿಟಿನಲ್ಲಿ ಕೂಡ ಪಾಸಾಗಿತ್ತು. ಅದೇನು ಅಲ್ಲಿಗೆ ಬಾಕಿ ಉಳಿದಿದೆ, ಅದನ್ನು ಮುಂದಿನ ದಿನಮಾನಗಳಲ್ಲಿ ಖಂಡಿತವಾಗ್ಲೂ ಪೂರ್ಣಗೊಳಿಸ್ತೇವೆ. ಕನಿಷ್ಠ ಒಂದು ಸಾವಿರ ಎಕರೆಯಲ್ಲಿ ಒಂದು ಸಾವಿರ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಿ ಕನಿಷ್ಠ ಒಂದು ಹತ್ತು ಸಾವಿರ ಜನರಿಗೆ ಉದ್ಯೋಗ ಕೊಡಬೇಕು ಅಂತಕ್ಕಂಥ ನಮ್ಮದೇನು ಕನಸಿದೆ, ಇದು ನೆನಸಾಗ್ತಕ್ಕಂಥ ಕೆಲಸ ಭವಿಷ್ಯದಲ್ಲಿ ಜನರ ಸಹಕಾರದಿಂದ ಖಂಡಿತ ಮಾಡ್ತೇನೆ ಅಂತಕ್ಕಂಥ ವಿಶ್ವಾಸ ನನಗಿದೆ. Thank you.